ಹ್ಞೂ, ಒಮ್ಮೆ 400 ತಗೋತದೆ. 400 ಸೀರೆ, 400 ಯಾಕೆ, 500 ಸೀರೆ. ಇಷ್ಟು ಸಾಕು. ಇಷ್ಟರೊಳಗೆ ಹಿಡಿಸೋದಿಲ್ಲ ಇವು. ಹಿಡಿಸ್ತಾವ, ಉದ್ದಕ್ಕೆ ಹಾಕಿ ಹಾಸ್ಬಿಡ್ತಾವೆ.
ಉದ್ದಕ್ಕನ ಹಾಸ್ಬಿಡುವ.
ಬರ್ರಿ, ಈಗ ನಾವು ಯಾವ್ಯಾವ ಸೀರೆ ತೊಗೊಂಬಂದೀವಿ ಅಂಥೇಳಿ ತೋರಿಸ್ತೀವಿ.
ಆ ಹಿಂದಿನ ಸರಸ್ಲೇವ.
ಹಿಂದಿನ ಏನು ಸರಿಸ್ತೀವಿ.
ಜಗ್ಗಿನ ಅಯ್ಯ, ಯಾರು ಆಂಟಿ ಅವ್ರ ಹೆಸ್ರೇನವ್ರು ಅಮೆರಿಕ ಯಾವ್ರು ಆಕಿನ ಆಕೆ ಹೇಳ್ತಾಳ, ಹಂಗೆ ಮಾಡ್ತೀವಿ ನೀನು.
ಹೆಂಗ ಅಮೇರಿಕನ, ಆಸ್ಟ್ರೇಲಿಯಾನ ಅದನ್ನ ಕೊಡುವ.
ತಗೋ.
ಎಲ್ಲ ಸಿಕ್ಕರೆ ಸಾಕಾಗೈತಿ ಈಗ ನಮಗೆ. ಬಿಚ್ಚಬೇಕು, ಬಿಚ್ಚ ಸುರಿಬೇಕು.
ದಿನಾಳು ಓದಿತಿದ್ವಿ ಗಾದಿ, ಇವತ್ತು ಒದೆಯಾಕ ಆಗೋಲ್ತು.
ಗಾದಿಗೆ ಬ್ಯಾಸರ ಆಗಿದ್ವಿ ನಾವು. ಬ್ಯಾಸರ ಅಂದ್ರೆ ಅಲ್ಲೇ ಅಡ್ಡಾಕೊಂತ ರಿಪ್ಲೈ ಮಾಡೋದು. ನಮಗೂ ಭಾಳ ಹೊತ್ತು ನಾವು ಕುಂತು ಇದನ್ನ ಮಾಡೋಕೆ ಆಗಂಗಿಲ್ಲ, ಕೆಲಸ ಮಾಡೋಕೆ ಆಗಂಗಿಲ್ಲ. ನಡ ಹೊಡಿತೈತೆ ನಂದು. Back pain problem. Cut ಮಾಡೋದು ಬೇಡ.
ಆಮಿ ಹಿಡ್ಕೊಂಡು ಹಿಡ್ಕೊಂಡು ಫಿಟ್ ಮಾಡಿಬಿಟ್ಟಾಳ.
ಉಗುರ ಇಲ್ಲ ಕೈಯಾಗ, ಉಗುರು ತಕ್ಕೊಂಡೆ ನಾನು. ಏನು ಬಿಸ್ತೇನಿಲ್ರಿ, ಬಿಚ್ಚಲ್ಲ. ನಾ ಇದೆಲ್ಲ ಹರಿದು ಬೀಳತೈತೆ ಪಾಪ. ಅವು ಇದ್ರು ಇವು ಕವರ್ಗಳು ಅಷ್ಟೇ ಇದ್ದು, ಮತ್ತು ಚೀಲದೊಳಗೆ ಹಾಕಿ ಕೊಟ್ರು ಅವರು. ನಾವೇನು ಹೋದಿರ್ಕಿಲ್ಲಲ್ಲ.
ಇದಕ್ಕೆ ಅಂತ ಕಟ್ಟ್ಯಾರವಾ? ಎಷ್ಟು ಗಂಟೆ ಹಾಕ್ಯಾರ ಇದಕ್ಕೆ?
ಅದು ಕತ್ತರಿ ತೊಗೊಂಡು ಕಟ್ ಮಾಡುವ. ಅದು ಕಗ್ಗಂಟು ಹಾಕ್ಯಾರ.
ಕಗ್ಗಂತ ಹಾಕಿದ್ರು.
ಉಲ್ಟಾ ಹಾಕಿ ಉಲ್ಟಾ ಇದು ಮಾಡೈತಲ್ಲ.
ಕಗ್ಗಂಟ್ ಕಗ್ಗಂಟ್.
ಮೊದಲ ಬಿಚ್ಕೋತೀರಿ, ಬಿಚ್ಕೊಂಡು ಇಷ್ಟು ಒಮ್ಮೆ ಸುರಿತಿ.
ತಡಿ ಮಮ್ಮಿ.
ಇವರು ಒಂದ ಹಾಳೆ ಹಾಕ್ಯಾರ ನೋಡಿ. ಮಳೆ ಇರ್ತೈತಿ ನಮ್ಮ. ಡಬಲ್ ಹಾಳೆ ಹಾಕಿ ನಾ ಮುಂದೆ ಇದ್ನಿ ಅಂದ್ರೆ ಡಬಲ್ ಹಾಳೆ ಹಾಕ್ಸ್ಕೊತಿದ್ನಿ.
ಅವ ಬ್ಯಾರೆ ಬೇರೆ ಹಾಕ್ಯಾರ.
ಹ್ಞೂ.
ಚೀಲ ಕಟ್ ಮಾಡಂತ ಅನ್ನಕತ್ತಿದ್ದೆ ನಾನು, ಕಟ್ ಮಾಡು.
ಇಲ್ಲಿ ಚೀಲ ಕಟ್ ಮಾಡಿ ಹಿಡಿವ, ಮತ್ತೆ ಓದ್ ಕೊಡ್ಬೇಕು ಪಾಪ.
ಹೋದ್ ಮತ್ತೆ ಕೊಡ್ತೀಯ.
ಇನ್ನ ಮತ್ತೆ ನಮ್ಗೆ ಏನಾದ್ರು ಹಾಕಿ ಕೊಡ್ತಾರೆ. ಕತ್ತರಿಸ್ತೀನಿ.
ತುರಿದ್ ಬಿಡಮ್ಮಿ.
ಹ್ಞೂ, ನೋಡ್ಕೊರಿ ನೋಡ್ಕೊರಿ ನಮ್ಮ ಸೀರೆ ಕಲೆಕ್ಷನ್, ಇಳಕಲ್ ಸೀರೆ.
ಇವು ಬೇರೆ ಅದಾವಲ್ಲ.
ಅವ ಸ್ಮಾಲ್ ಚೆಕ್. ಓ, ವಿಡಿಯೋ ಮಾಡ್ಬೋದು ನಿಮ್ಗೆ ಸುರಿದ್ರಿ ಮತ್ತೆ ತೆಗೆದಿಡೋದನ್ನು. ಅದನ್ನ ಹಾಕ್ಯಾರ, ಹಂಗೆ ಕ್ಯಾರಿ ಬ್ಯಾಗ್ ಹಾಕ್ಯಾರನ? ಹಾಂ, ಅವಕ್ಕೆ ಕವರ್ ಯಾಕೆ ಹಾಕಿಲ್ಲ ಅವರು?
ಇವ್ರ ಯಾಕೆ ಅವ್ರ ಹೆಂಗೆ ತಗೊಂಡಿ?
ಅವ್ನ ಫಸ್ಟ್ ತಗೊಂಬಂದೆ. ಈ ಥರ ಸೀರೆ ಒಬ್ಬೊಬ್ರು ಓಪನ್ ಮಾಡ್ರಿ ಓಪನ್ ಮಾಡ್ರಿ ಅಂತಾರಲ್ಲ, ಇದ್ರೊಳಗೆ ನಿಮ್ಮ ಸೀರೆನ ಕಾಣಿಸಂಗಿಲ್ಲ.
ತಗೊಂಡ್.
ಇಷ್ಟು ಕಣಿ ಸೀರೆ ಇದಾವೆ ಇವು ನೋಡ್ರಿ. ಮೋಸ್ಟ್ ಡಿಮ್ಯಾಂಡಿಂಗ್ ಸೀರೆ ಅಂದ್ರೆ ಇವ ಈಗ.
ಯಾರಿಗೆ ಬೇಕು ಬಡ ಬಡ, ಯಾರು ಫಸ್ಟ್ ಅಮೌಂಟ್ ಹಾಕಿ ಅಡ್ರೆಸ್ ಕಳಿಸ್ತೀರಿ ಅವ್ರಿಗೆ ಸೀರೆ ಸಿಗ್ತಾವ. ಇವಂತೂ ಕರೆಂಟ್ ಹೋದರಿ, ವಿಡಿಯೋ ಕ್ಲಾರಿಟಿ ಹೆಂಗೆ ಬರ್ತೈತೆ ಗೊತ್ತಿಲ್ಲ ನೋಡಿವ ವಿಡಿಯೋ ಕ್ಲಾರಿಟಿ. ನೀವು ನಮ್ಮ ದೇಶದಾಗರ ಇರ್ರಿ, ಹೊರ ದೇಶದಾಗರ ಇರ್ರಿ, ನಮ್ಮ ರಾಜ್ಯದಾಗರ ಇರಲಿ, ಹೊರ ರಾಜ್ಯದಾಗರ ಇದ್ರೂ ಸೇಫಾಗಿ ನಿಮ್ಗೆ ಸೀರೆನ ಕಳಿಸ್ತೇನೆ.
ಬ್ಲ್ಯಾಕ್ ಆಗೈತದ.
ಬಂದ್ ಮಾಡಿ ಚಾಲು ಮಾಡ್ಕೋತಕೈತೆ ವಿಡಿಯೋ ಕ್ಲಾರಿಟಿ. ಮೆತ್ತಗದ ಗೊತ್ತೇನ್ರಿ ಇವು. ಇವನ್ನ ಬಂದ್ ಮಾಡಿ. ಇವು ಎರಡು ಸೂರತ್ ಕಳ್ಸಾಕ ಅಲ್ಲಿ ಒಬ್ರ ಕಸ್ಟಮರ್ ಅವರು, ಇಲ್ಲಿ ನಮ್ಮ ಕರ್ನಾಟಕದವ್ರಂತ. ಇವತ್ತು ನಂಗೆ ನಾನು ಹೋದಾಗ ಕಾಲ್ ಮಾಡಿದ್ರು, ಹಾಗಾಗಿ ಅಲ್ಲಿ ನನ್ಗೆ ಫೋಟೋ ತೆಗೆದು ಕಳ್ಸೀನಿ, ಅಲ್ಲೇ ಸೆಲೆಕ್ಟ್ ಮಾಡ್ಕೊಂಡ್ರೆ ಇವೆರಡು ಇರಲಿ ಅಂತೇಳಿ ಇವೆರಡು ಅವ್ರಿಗೆ ಕಳಿಸ್ತೇನೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೂ ನೀವು ನಂಬರ್ಗೆ ವಾಟ್ಸಪ್ ಮಾಡಿರಿ, ಬಡ ಬಡ ಬುಕ್ಕಿಂಗ್ ಮಾಡ್ಕೋರಿ ಅಮೌಂಟ್ ಹಾಕಿ. ಮಸ್ತ್ ಅದಾವ. ಇಳಕಲ್ ಸೀರೆ ಒಳಗೆ ನಾನಾ ಕ್ವಾಲಿಟಿನ ಮೇಂಟೈನ್ ಮಾಡೋದ್ರಿಂದ, ನೇರವಾಗಿ ನೇಕಾರರಿಂದ ನಾನು ತರೋದ್ರಿಂದ ರೀಸನಬಲ್ ರೇಟಲ್ಲಿ ಇರ್ತಾವೆ, ಬೆಸ್ಟ್ ಕ್ವಾಲಿಟಿ ಇರ್ತಾವೆ. ಸ್ಟಾಕ್ ಮಾಲ್ ಯಾವುದೂ ಇರಂಗಿಲ್ಲ ನಮ್ಮಂತೇಳಿ ನೀವು ಆರಾಮ್ಸೆ ಕಣ್ಮುಚ್ಚಿ ತೊಗೋಬೋದು ನೋಡ್ರಿ ನಮ್ಮ ಇಳಕಲ್ ಸೀರೆನ. ಇದರಲ್ಲಿ ನಾನು 20 ಪೀಸ್ ರೆಡಿ ಮಾಡಕ್ಕೆ ಹೇಳೇನಿ, ಬಟ್ ಟೈಮ್ ಭಾಳ ತಗೋತೈತಿ. ಸಿಕ್ಕಿರೋದು ನನಗೆ ಬರೀ ಎರಡು ಅಂದ್ರೆ ಎರಡು ಪೀಸ್ ಸಿಕ್ಕವು. ನಾನು ಸ್ಟೇಟಸ್ ಮತ್ತು ಸ್ಟೋರಿಯಲ್ಲಿ ಹಾಕಿದ್ನೆಲ್ಲ, ಒಬ್ರು ಅಮೇರಿಕಾದವ್ರಿಗೆ ಕಳ್ಸೇನಂತ ಹೇಳಿ, ಅಮೇರಿಕಾದಲ್ಲಿರೋರಿಗೆ ಅವರು ಇನ್ನೊಂದು ಸೀರೆ ಹೇಳ್ಯಾರ, ಬಟ್ ಅವ್ರಿಗೆ ಅನಿವಾರ್ಯ ನಾನು ಕಳಿಸ್ಲೇಬೇಕು, ಯಾಕಂದ್ರೆ ಅವ್ರು 4 ವರ್ಷದಿಂದ ತಗೊಳಕತ್ತಾರ.
ಇಲ್ಲ ಐತಿ.
ನೀವು ಈಗ ತೊಗೊಂಡ್ರೆ ನಿಮಗೂ ಕಳಿಸ್ತೀನಿ, ಆದ್ರೆ ಟೈಮ್ ಬೇಕು ರೆಡಿ ಆಗಕ್ಕೆ.
ಸೇಮ್ ಇಂಥದ್ದು ಬೇಕಂದಾರ ಇನ್ನೊಂದು.
ಸೇಮ್ ಇವ ಕಲರ್, ಎಲ್ಲರೂ ಇವ ಕಲರ್ ಕೇಳಾಕತ್ತೀರಿ. ಇದ್ರೊಳಗೆ ನಿಮ್ಗೆ ವಿಡಿಯೋ ಕ್ಲಾರಿಟಿ ಹೆಂಗೆ ಅನ್ಸಾಕತ್ತೆ ಅಂತ ಗೊತ್ತಿಲ್ಲ. ಇದ್ರೊಳಗೆ ಇನ್ನೂ ಕಲರ್ ಇದ್ದು ನಾನು ಇವನ್ನಷ್ಟ ತೊಗೊಂಬಂದೇನಿ. ಎಷ್ಟ 1 2 3 4 5 ಕಲರ್ ತೊಗೊಂಬಂದೇನಿ. ಇದು ಆಲ್ರೆಡಿ ಅಮೌಂಟ್ ಕೊಟ್ಟಾರ, ಇದನ್ನು ಕಳ್ಸೋದೈತಿ.
ಐದಲ್ಲ, ತಳಗೊಂದು ಐತನ ನೋಡ್ ಮೇಲೆ.
ಇಲ್ಲ, ಅವು ಇನ್ನೆರಡು ಇದ್ದು ತರ್ಬೇಕಂತ ಮತ್ತು ಏನಾತಂದ್ರೆ ಇರಲಿ ಅಂತ ಹೇಳಿ ಬಿಟ್ಟು ಬನ್ನಿ. ಇವು ಸದ್ಯಕ್ಕೆ ಈಗ ಇವು 3 ಅವೈಲೇಬಲ್ ಅದಾವು. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಬುಕ್ ಮಾಡ್ಕೋರಿ.
ಮೂರಲ್ಲ ನಾಲ್ಕು, ಅಲ್ಲೊಂದು ಐತಿ.
ಇಲ್ಲ ಇಲ್ಲ, 3, ಅವು 3 ಹೋಗ್ಯಾವ.
ಹೋಗ್ಯಾವನಲ್ಲ.
ಅವು 3 ಇಲ್ಲಿ ಹೋಗ್ಯಾವ. ಇವು 3 ಅದಾವ. ಇವು ಯಾರಿಗಾದ್ರೂ ಬೇಕಂತಂದ್ರೆ ಸೇಮ್ ಕಲರ್ ಅಷ್ಟೇ ಚೇಂಜ್. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ನೀವು ವೇರ್ ಮಾಡಿದ್ರೆ ವೇರ್ ಮಾಡೇವೇನಿಲ್ಲ ಅಂತ ಅನಿಸ್ತೈತಿ. ಲೈಟ್ ವೆಯ್ಟ್ ಇರ್ತಾವ, ನೀರಿಗೆ ಅಂತೂ ಮಸ್ತ್ ಕುಂದಿರ್ತಾವ. ಕೆಲವರಿಗೆ ನೀರಿಗೆ ಕುಂದಿರ್ತಾವ ಏನಿಲ್ಲ, ನೀಟಾಗಿ ಉಬ್ಕೊಂಡು ನಿಂದಿರ್ತಾವ ಅಂತ ಅಂತೀರಿ, ಉಬ್ಕೊಂಡು ಏನೂ ನಿಂದ್ರಂಗಿಲ್ಲ. ಮತ್ತೊಂದಿಷ್ಟ ಹೊಸ ಸೀರೆನ ತೊಗೊಂಬಂದೇನಿ, ಕಾಟನ್ ಸೀರೆನ. ಟೀಚರ್ಸ್ಗಳತಿ ವೇರ್ ಮಾಡೋ ಅಂಥವ. ಟೀಚರ್ಸ್ ಅಂದ್ರೆ ಟೀಚರ್ಸ್ ಅಂತಲ್ಲ, ಎಲ್ಲರೂ ವೇರ್ ಮಾಡ್ಬೋದು. ಮಸ್ತ್ ಅದಾವ. ಕಲರ್ ಕಾಂಬಿನೇಷನ್ ನೋಡಿದ್ರೆ ನೀವು ಕಳೆದೋಗ್ಬಿಡ್ತೀರಿ ನೋಡ್ರಿ, ಅಷ್ಟು ಮಸ್ತ್ ಅದ ಇವ. ವಾವ್, ಏನು ಸಖತ್ತಾಗದ ಗೊತ್ತೇನ್ರಿ. ಯಾವ ಸೀರೆ ಉಬ್ಬಿ ನಿಂದ್ರಂಗಿಲ್ರಿ, ನೀವು ಆರಾಮ್ಸೆ ಕಣ್ಮುಚ್ಚಿ ತಗೋಬೋದು ಇವನ್ನ. ಅಷ್ಟು ಮಸ್ತ್ ಅದಾವ ಇವು ಸೀರೆಗಳ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಅದಾವ.
ನಾ ಇವ್ಕುರ್ದು ಎಲ್ಲ ಒಂದೊಂದು ವಿಡಿಯೋನು ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿರ್ತೇನೆ. ಇದ್ರೊಳಗೆ ಯಾವುದೋ ಒಂದು ಪಿಂಕ್ ಎಸ್ ಬಂದವ ಇವು.
ಪಿಂಕ್ ಒಂದೇ ಹಾಕ್ಸೀನಿ.
ಪಿಂಕ್ ಒಂದು ಹಾಕ್ಸಿನ ನಾನು, ಎರಡು ಹಾಕಂಗಿಲ್ಲ, ಒಂದೇ ಬಂತನ.
ಒಂದ.
ಇದ್ರೊಳಗೆ ಭಾಳಷ್ಟು ಕಲರ್ಸ್ ಅದಾವ, ನೀವು ತಗೋಬೋದ. ಬೇರೆದವ್ರು ಉಟ್ಕೊಂಡು ಟ್ರೆಂಡಿಂಗಲ್ಲಿ ಬಂದಿರೋ ಸೀರೆನ ನಾವು ತಗೋದ್ರಕ್ಕಿಂತ ನಾವು ಉಟ್ಕೊಂಡು ಟ್ರೆಂಡಿಂಗಲ್ಲಿ ಕೊಡುವಂಥ ಸೀರೆಗಳನ್ನ ನಾವು ಚಾಯ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಕಲರ್ ಕಾಂಬಿನೇಷನ್ ಇವು ಭಾಳಷ್ಟು ಜನ ಲೈಟ್ ಕಲರಲ್ಲಿ ಇಷ್ಟಪಡ್ತಿರ್ತೀರಿ, ಅಂಥವ್ರಿಗಂತನ ತಂದಿರೋಂಥ ಸೀರೆ ಇವ. ನಿಮ್ಗೆ ಬೇಕಂತಂದ್ರೆ ತಗೋರಿ. ನನಗಂದ್ರೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆದವ್ರಿ ಇವ. ವಾವ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಯಾವ. ನೋಡೋಣ ಇದ್ರೊಳಗೆ ನೋಡ್ರಿ, ಇದೊಂದು ತಂದೇನಿ. ನಾವು ಕ್ಯಾದಿ ಕಲರ್ ಅಂತೇವಿ, ಇದ ಯೆಲ್ಲೋ ಕಲರ್ದೊಳಗೆ ಬರ್ತೈತಿ. ಎಷ್ಟದಾವ ಇದ್ರೊಳಗೆ? ಇನ್ನೂ ಕಲರ್ಸ್ ಇದ್ದು ನಾನು ಇಷ್ಟ ತೊಗೊಂಬನ್ನಿ. ಬಾರ್ಡರ್ ಡಿಸೈನ್ ಅಂತೂ ಮಸ್ತ್ ಅದಾವ, ಯಾವ ಒಬ್ಬಿನಿಲ್ಲಂಗಿಲ್ರಿ ಸೀರೆ. ರೀಸನಬಲ್ ರೇಟಲ್ಲಿ ಅದಾವ, ಬೆಸ್ಟ್ ಕ್ವಾಲಿಟಿ. ಅದು ಹೌದಾ? ಓ ಜಗ್ಗಿ ತಂದೇನ್ರಿ ನಾನು ಸೀರೆ. ನಮ್ಮ ಮನೆಯವ್ರು ಇಲ್ದ 1 ಲಕ್ಷ ರೂಪಾಯಿದ ಮಾಲ್ ಹಾಕ್ಸ್ಕೊಂಬಂದೇನೆ ನಾನು. ಇನ್ನು ಅರ್ಧ ಅಮೌಂಟ್ ಪೇ ಮಾಡಿ ಅರ್ಧ ಉದ್ರಿ ನಿಂದಿರ್ಸಿ ಬಂದೇನೆ ನಾನು. ಬಿಸ್ನೆಸ್ ಅಂದ್ರೆ ಹಂಗ ಇರೋದ್ರಿ. ಪಾಪ ನಂಗೆ ಉದ್ರಿ ಎಲ್ಲ ಕೊಡ್ತಾರೆ, ಮತ್ತೆ ಅದೊಂದು ಖುಷಿ. ಮ್ಯಾನುಫ್ಯಾಕ್ಚರಿಂಗ್ದವ್ರು ನೀವು ಐರಿ ಆರಾಮ್ಸೆ ಓದ್ ಸೇಲ್ ಮಾಡ್ಕೋರಿ ಅಂತ ಹೇಳ್ತಾರೆ ನಂಗೆ, ಅದೊಂದು ಖುಷಿ ಆಕೈತಿ.
ಇದು ಬೇರೆ.
ಭಾಳ ಸಪೋರ್ಟ್ ಮಾಡ್ತಾರೆ ನನಗೆ ಇಲ್ಲಿ. ವಾವ್, ಇಲ್ಲಿ ಒಂದು ತೋರ್ಸಿದ್ನೆಲ್ಲ ನಾನು. ಇದು ಟೆಂಪಲ್ ಬಾರ್ಡರ್ ಐತಿ, ಇದು ಕಾಣಿಸ್ತೈತಿಲ್ಲ. ಇದು ಇವು ಕವರ್ ಏನು ಚೇಂಜ್ ಮಾಡಿಬಿಡುವ, ನಂಗೂ ಹೆಸರು ಇದಕ್ಕೆ. ಠಾಣಾವಾದ್ ಜೆರಿ ಚೆಕ್ಸ್, ಜೆರಿ ಚೆಕ್ಸ್ ಬ್ಲೌಸು ಬರ್ತೈತೆ, ಬ್ಲೌಸ್ ಜೆರಿ ಚೆಕ್ಸ್ ಬರ್ತೈತಿ ಇದರಲ್ಲಿ. ಇದು ನಾನು ತೋರಿಸ್ತೀನಿ ರೀ, ಅಂದ್ರೆ ವಿಡಿಯೋ ಲೆಂತ್ ಆಕೈತೇನೋ ಅಂತಷ್ಟ.
ನಾ ಕಾಣಿಸ್ತೇನೆ ಇಲ್ಲ.
ನೀ ಕಾಣಿಸ್ತೇನಿಲ್ಲ, ಕಾಣಿಸ್ತೀವ. ಬ್ಲೌಸ್ ಇದ್ರೊಳಗೆ ಜೆರಿ ಚೆಕ್ಸ್ ಬರ್ತೈತೆ ಅಂತ. ಹಾಂ, ಕಾಂಟ್ರಾಸ್ಟಲ್ಲಿ ಜೆರಿ ಚೆಕ್ಸ್ ಬರ್ತೈತೆ ನೋಡ್ರಿ, ಮಸ್ತ್ ಐತಿ ಬ್ಲೌಸ್ ಅಂತೂ. ಆರಾಮ್ಸೆ ಕಣ್ ಮುಚ್ಚಿ ತಗೋಬೋದು. ಇದ್ರೊಳಗೆ ಕಲರ್ಸ್ ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಮತ್ತು ರೆಡ್ ಕಾಂಬಿನೇಷನ್, ಹೊಳ್ಳಿ ಗ್ರೀನ್ ಮತ್ತು ರೆಡ್ ಕಾಂಬಿನೇಷನ್. ಆಲ್ಮೋಸ್ಟ್ ಇದ್ರೊಳಗೆಲ್ಲ ವೈಟ್ ಮತ್ತು ರೆಡ್ ಐತನ ಅದ್ರ ಜೊತೆ.
ವೈಟ್ ವೈಟ್ ಕಲರ್.
ಇವು ಆಲ್ಮೋಸ್ಟ್ ಎಲ್ಲ ನಾನು ನೋಡಿರೋ ಪ್ರಕಾರ ರೆಡ್ ಇದ್ದು ಅಂತ ಅನಿಸ್ತದೆ ನಂಗೆ. ಯಾವ್ಯಾವ ಬೇಕು ನಾನು ಇದನ್ನು ಪರ್ಸ್ನಲಿ ಇಷ್ಟಪಟ್ಟು ತೊಗೊಂಬಂದೆ. ಇದನ್ನು ಸಖತ್ತಾಗೈತಿ. ನೀವು ಮೈಸೂರು ಸೆಮಿ ಕ್ರೇಪ್ ಸಿಲ್ಕ್ ಸೀರೆ ಏನು ತಗೋತೀರಲ್ಲ, ಇವು ಇನ್ನೊಂದು ಏನಾದ್ರು ಲುಕ್ ಬರಂಗ ಇವು ದಡಿ ಒಳಗೆ ಮಾಡಿ ಮಡಿಸ್ತಾರೆ ಇವ್ರು. ಹಂಗ್ಯಾಕೆ ಮಡಿಸ್ತಾರ ನಾವು?
ಗಡಿ.
ಇವು ಹಿಂಗದಾವಲ್ಲ, ಹಿಂಗೆ ಅಂದ್ರೆ ದಡಿ ಕಾಣಿಸ್ತಾವು. ದಡಿ ಕಂಡು ಅಂದ್ರೆ ನೋಡೋರ್ಗೆ ಮತ್ತು ನಾವು ಓಪನ್ ಪಿಕ್ ಕಳಿಸ್ಬೇಕಾಕೈತಿ. ಓಪನ್ ಪಿಕ್ ಕಳಿಸ್ಕೊಡ್ದ ಅರ್ಧ ಆಯುಷ್ ಮುಗಿದು ಬಿಟ್ಟಿರ್ತೈತೆ, ತಲೆಯಾಗಿನ ಕೂದ್ಲು ಬೆಳಗಾಗ್ಬಿಟ್ಟಿರ್ತಾವ್ರಿ. ಈಗೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ಒಬ್ಬರು ಮೆಸೇಜ್ ಹಾಕಿದ್ರು ನನಗೆ, ಅಮೌಂಟ್ ಹಾಕಿಸ್ಕೊಂಡು ಎಲ್ಲ ಬ್ಲಾಕ್ ಹಾಕಕತ್ತಾರಿ, ನಮ್ಗೆ ಕ್ಯಾಶ್ ಆನ್ ಡೆಲಿವರಿ ಕಳಿಸ್ರಿ, ನಮ್ಗೆ ಒಂದು 15 ಸೀರೆ ಏನೋ ಬೇಕ್ರಿ ಅಂತ ಹೇಳಿ ಅಂತಂದ್ರೆ, ಮನ್ಯಾಗ ಏನೋ ಫಂಕ್ಷನ್ ಐತೆ ಅಂತಂದ್ರೆ, ನಾನು ಆ ಥರದವಳಲ್ರಿ, ಮೋಸ ಮಾಡುವಂಥವಳ ಅಲ್ವೇ ಅಲ್ಲ. ಈಗ ವಿಡಿಯೋ ಬಂದ್ ಮಾಡು, ಉದ್ದು ವಿಡಿಯೋ ಮಾಡ್ಬವ. ನಾವು ಸ್ವಲ್ಪ ಇನ್ಸ್ಟಾಗ್ರಾಮ್ಗೆ ವಾಟ್ಸಪ್ ಸ್ಟೇಟಸ್ಗೆ ವಿಡಿಯೋ ಮಾಡ್ಕೋತೇವಿ. ಕವರ್ ಹಾಕ್ಬೇಡ ಅಷ್ಟೇ. ಅಯ್ಯೋ ಹಾಕಿದೇವನ, ಹಾಕ್ಬೇಡ ಅಷ್ಟೇ ಇರಲ್ಲ, ಹಾಕ್ಬೇಡಿ, ಅವನು ಹಾಕ್ಬೇಡ, ಇಷ್ಟೇ ಇರಲಿ. ನೋಡ್ರಿ ಕಿನ್ನ ಮಕ್ಕಳಲ್ಲಿ ಇವ್ರ ಮಂಗ್ಯನ ಮಕ್ಳು ಇವ್ರ. ಏನೋ ಹೇಳಾಕತ್ತಿದ್ ಮರ್ತ್ ನೋಡ್ರಿ. ನಾವು ಮೋಸಾಗಿ ಮಾಡೋರಲ್ಲ, ಲೋ ಕ್ವಾಲಿಟಿನ ತೊಗೊಂಬಂದು ಬೆಸ್ಟ್ ಕ್ವಾಲಿಟಿ ರೇಟ್ನ ಹದಗೆಡ್ಸಕತ್ ಬಿಟ್ಟಾರ. ಪಾಪ ಅದು ನೇಕಾರಿಗೆ ಎಷ್ಟು ಹೊಡೆತ ಬೀಳಾಕತ್ತೈತೆ ಅಂತಂದ್ರೆ ಹೇಳೋಕೆ ಸಾಧ್ಯ ಇಲ್ಲ, ಅಷ್ಟೊಂದು ಹೊಡೆತ ಬೀಳಾಕತ್ತೈತಿ. ಬಟ್ ಹೆಂಗಂತಂದ್ರೆ ತಪ್ಪು ಕಲ್ಪನೆ ಹೆಂಗೈತೆ ಅಂತಂದ್ರೆ, ಅಯ್ಯೋ ದೊಡ್ಡ ದೊಡ್ಡ ಅಂಗಡಿಗಳಿಗೆ ನಾವು ಹೋಗಿ ತೊಗೋಬೇಕು, ಅಲ್ಲೇ ಚಲೋ ಕ್ವಾಲಿಟಿ ಇರ್ತಾವ ಅಂತೇಳಿ ಅಲ್ಲಿ ಸೇಲ್ ಆಗೋ ಸೀರೆನೂ ಇದ್ರಲ್ಲಿ ಲೋ ಕ್ವಾಲಿಟಿ ಇರ್ತಾವ, ಇಲ್ಲ ಅಂತಲ್ಲ. ಬಟ್ ನಾನು ಯಾವತ್ತೂ ಲೋ ಕ್ವಾಲಿಟಿನ ಇದನ್ನ ಮಾಡಂಗಿಲ್ಲ. ನಮ್ದು ಮನಿನೇ ಇರ್ಬೋದು, ಸಣ್ಣ ಮನಿನೇ ಇರ್ಬೋದು, ನಾವು ಹಳ್ಳಿಯವ್ರನ್ನ ಇರ್ಬೋದು, ಬಟ್ ನಾನು ಬೆಸ್ಟ್ ಕ್ವಾಲಿಟಿನ ಸೇಲ್ ಮಾಡೋದು. ಯಾಕಂದ್ರೆ ಇದೆಲ್ಲ ನಂಗೆ ಹೆಂಗೆ ಗೊತ್ತಂತಂದ್ರೆ, ನಾನು ಹೇಳಿದ್ನಲ್ಲ, ನಮ್ಮ ಫ್ರೆಂಡ್ಸ್ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದಾಗೆ ನಾನು ಒಬ್ರು ನನ್ನ ಇನ್ಸ್ಟಾಗ್ರಾಮಲ್ಲಿ ನೋಡಿ ತಾವಾಗಲೇ ಕಾಂಟ್ಯಾಕ್ಟ್ ಮಾಡಿ ಬರ್ರಿ ಅಂತೇಳಿ, ಆಮ್ಯಾಗ ಇಲ್ರಿ ನಮ್ದೆಲ್ಲ ವಿಡಿಯೋ ಗಿಡಿಯೋ ಅಲೋ ಇಲ್ರಿ, ಫೋಟೋ ಗಿಟೋ ಅಲೋ ಇಲ್ರಿ ಅಂತೇಳಿ ಅಂತಂದ್ರೆ, ನಾನೀಗ ನನ್ನ ಫ್ರೆಂಡ್ ಅದಾರಲ್ಲ ಅವ್ರಿಗೆ ಹಿಂಗ್ರಿ ಅಂತ, ಅಯ್ಯೋ ಅವರು ಸೀರೆ ನಮ್ಮ ಸೀರೆ ಅಲ್ಲೇ ಹೋಗೋದು ಬಿಡ್ರಿ ಅಂತೇಳಿ ಅಂತಂದ್ರೆ ಒಬ್ಬೊಬ್ರು ಭಾಳ ಹೆಲ್ಪ್ ಮಾಡ್ತಾರೆ. ಅಂದ್ರೆ ಇವು ಡಿಸೈನ್ ಏನಿರ್ತಾವಂದ್ರೆ ಬೇರೆದವ್ರು ಹಿಂಗೆ ವಿಡಿಯೋ ಫೋಟೋ ಗಿಟೋ ಇದು ಪಬ್ಲಿಕ್ ಮಾಡಿದ್ರ ಬೇರೆದವ್ರು ಅವರು ಡಿಸೈನ್ನ ಕದೀತಾರಂತ, ಅಂದ್ರೆ ಕಾಪಿ ಮಾಡ್ತಾರಂತ. ಕಾಪಿ ಮಾಡಿದ್ರಂದ್ರೆ ಅವ್ರದಷ್ಟ ಓನಾಗಿ ರೆಡಿ ಇರ್ತೈತಲ್ಲ, ಎಲ್ಲ ಆರ್ಡರ್ಸು ಅವ್ರಿಗೆ ಹೋಗ್ತಿರ್ತಾವೆ. ಬೇರೆದವ್ರು ಕಾಪಿ ಮಾಡಿದ್ರಂದ್ರೆ ಅವ್ರಿಗೆ ಆರ್ಡರ್ ಕಡಿಮೆ ಆಕ್ಕಾವ. ಆ ದೃಷ್ಟಿಯಿಂದನೂ ಇರ್ಬೋದು ಮೇ ಬಿ, ನನ್ಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಬಟ್ ಅವ್ರು ಹಾಗೆ ಅಂದರು, ನಮಗೆಲ್ಲ ಹೆಸರು ಹೇಳಿದ್ರು. ನಾನು ಹೇಳಿದ್ನಲ್ಲ, ಹುಬ್ಳಿಯಲ್ಲಿ ಪ್ರತಿಷ್ಠಿತ ದೊಡ್ಡ ಶಾಪ್ಗಳು ಏನದಾವಲ್ಲ ಅಲ್ಲಿ ಹೋಕ್ಕವು ಸೇಮ್ ಸೀರೆನ, ಇವ ಸೀರೆನ ಹೊಕ್ಕವು. ನಾವು ಹಾಗೆಲ್ಲ ಪಬ್ಲಿಕ್ ಮಾಡ್ಕೊಡಂಗಿಲ್ರಿ ಅಂತಂದ್ರೆ, ಇರ್ಲಿ ಬಿಡ್ರಿ, ನಾ ಆಲ್ರೆಡಿ ಎಲ್ಲ ನಮ್ಮ ಕಸ್ಟಮರ್ಸ್ ನಮ್ಮ ವ್ಯೂವರ್ಸ್ಗಳಿಗೆ ಎಲ್ಲರಿಗೂ ತೋರ್ಸೇನಿ ನಾನು, ಇವು ಹೆಂಗೆ ರೆಡಿ ಆಕ್ಕವು ಹೆಂಗಿಲ್ಲ ಅಂತೇಳಿ. ನಿಮ್ಮ ಇದಕ್ಕನ ಮಗ್ಗಕ್ಕನ ಬರ್ಬೇಕು ಅನ್ನೋದೇನು ಇಲ್ಲ ನನಗೆ ಅಂತೇಳಿ ಅಂತಂದೆ. ಹಂಗಂದೆ ನಾನು, ಹಂಗಂದು ಸುಮ್ಮನಾದೆ. ಮತ್ತು ಇನ್ನೊಂದು ಇದೆ ಕಸೂತಿ ವರ್ಕಿಂದ ಎಲ್ಲೋ ಬಾರ್ಡರ್ ಐತಿ, ಇದೊಂದು ಕಸೂತಿ ವರ್ಕಿಂದ ಇದೊಂದು ಇದು ಆರ್ಡರ್ ಕೊಟ್ಟಾರ ಅಂತ ಅನಿಸ್ತೈತಿ, ಮರ್ತೇನೆ ನಾನು. ಯಾರಾದರೂ ಅಮೌಂಟ್ ಹಾಕಿದ್ರಂದ್ರೆ ಇದನ್ನ ಮಾಡಿರಿ. ನೋಡ್ರಿ ಹೆಂಗೆ ಹೆಂಗೆ ಮಾಡಾಕತ್ತೆ ನಾವು ವಿಡಿಯೋ.
ಈಗ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಮಾಡ್ಕೋತೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು support ಮಾಡಿರಿ. ನೀವು ಒಂದು ಸಲ ರುಕ್ಮಿಣಿ ಅಂತೆಲ್ಲ ಇಳಕಲ್ ಸೀರೆನ ತೊಗೊಂಡ್ರಿ ಅಂದ್ರೆ ಮತ್ತೆ ಎಲ್ಲಿ ಹೋಗಂಗಿಲ್ಲ. ನೀವು ದೊಡ್ಡ ಶಾಪ್ ಅಂತಿರಲ್ಲ, ದೊಡ್ಡ ಶಾಪಲ್ಲಿ ನೀವೇ ಸೀರೆ ಬೇಕಾದ್ರೆ ನೀವು ಟೆಸ್ಟ್ ಮಾಡ್ಬೋದು. ಆ ಸೀರೆನ ಈ ಸೀರೆನ ತೊಗೊಂಡು ನೀವ ಕಳೆದೋಗ್ತೀರಿ. ನೀವ ನನ್ನನ್ನು ನಂಬಿ ಆರಾಮ್ಸೆ ಇಡೀ ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ಲರಿಗೂ ಹೇಳ್ತೀರಿ ರುಕ್ಮಿಣಿ ಅಂತೇಳಿ ಸೀರೆ ಬೆಸ್ಟ್ ಅದಾವ ಅಂತೇಳಿ. ನಾನು ಹಾಗಾಗಿ ಬೆಸ್ಟ್ ಕ್ವಾಲಿಟಿನ ನಿಮ್ಗೆಲ್ಲರಿಗೂ ಕೊಡೋಕೆ ಇಷ್ಟಪಡ್ತೇನೆ. ಮುಂದೇನು ಸಹಿತ ಈಗೂ ಸಹಿತ ಕ್ವಾಲಿಟಿನ ಮೇಂಟೈನ್ ಮಾಡ್ತೇನೆ ನಾನು. ಆಮ್ಯಾಗ ಸಿಗೋಣ್ರಿ. ಏನದ?
ಏನೋ ಅನ್ನಾಕ್ತಿದ್ವ ನೀ, ಅದಕ್ಕೆ ಅನ್ಸಾಕತ್ತಿದ್ದೆ ನಿಮಗೆ.
ಯಾವಾಗ? ಯಾವಾಗದ?
ಈಗ ನಮ್ಮ ದೇವಿ ಅನ್ಸಾಕತ್ತಾಳ್ರಿ, ಸಾರಿ ರೀ.
ಈಗ ಯಾವಾಗ? ನಾ ವಾಯ್ಸ್ ಮೆಸೇಜ್ ಹಾಕಾಕತ್ತೇನೆ, ಮತ್ತೆ ನಗು ಬರೋದಿಲ್ಲ ನಗ್ಸಾಕತ್ರ. ಚಂದ ಹೊಸ ಚಂದ ಅದಾವ.
ಮಮ್ಮಿ, ಇಂಥ ಹಾಳಿ ಇನ್ನೊಂದು ಎಲ್ಲಿಟ್ಟಿ? ಮಮ್ಮಿ, ಇಂಥದ್ದು ಇನ್ನೊಂದು ಹಾಳಿ ಎಲ್ಲಿಟ್ಟಿ?
ಹ್ಞೂ.
ಇಂಥದ್ದು
ಅಷ್ಟು ಬಸ್ನಾಗ ಹೆಂಗೆ ಇಟ್ಕೊ ಕೂತ್ರಿ?
ಇಸ್ಪಾತ್ ಮಾಡೋಣ ಹಂಗೆ.
ಮತ್ತೆ ಕೊಡ್ಬೇಕು. ಇದೊಂದು ಇದು ಐತಿಲ್ಲ, ಇದೆಲ್ಲಿ ಇಟ್ಟಿದ್ದು ಇಷ್ಟೊತ್ತನ?
ನೀವೆಲ್ಲಿಟ್ರಿ?
ಅವಕ್ಕೆ ಹಾಳಿ ಹಾಕಿಲ್ಲ ಇವ್ರ, ಇರ್ಲಿ ಬಿಡು.
ಯಾವ ಖಾಲಿ ಐತಿ?
ಇವಕ್ಕೆ ಇಷ್ಟಕ್ಕೂ ಹಾಳಿ ಹಾಕಿ. ನಾವು ಟ್ರಿಪ್ ಹೋಗಿ ಮುಗಿಸ್ಕೊಂಡು ಬಂದಿಂದ ಸೀರೆಗಳನ್ನು ಮಡಿಚಿ ಇಡಾಕತ್ತೀವಿ ನಾವು. ಅದು ಹೊಸ ಸೀರೆ ರೀ. ಮತ್ತೆ ಯಾವನವನ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇಡ್ಬೇಕಂತ ಗೊತ್ತಿಲ್ಲ. ಇಷ್ಟು ಓದಿರೋದೇ ಜಾಸ್ತಿ ಅರಿವಿ, ಬಟ್ ಪ್ಲ್ಯಾನ್ ಎಲ್ಲ ಆ ಕಡೆ ಈ ಕಡೆ ಆಗಿ ಜಲ್ದಿ ಬಂದೀವಿ ನೋಡ್ರಿ ನಾವು. ಯಾವ ಬ್ಯಾಗಲ್ಲಿ ಯಾವ್ಯಾವ ಇಟ್ಟಿವಿ ಅಂತ ಗೊತ್ತಿಲ್ಲ. ಟ್ರಿಪ್ಗೆ ಹೋಗುವಾಗಿನ ಖುಷಿ ಬಂದ್ಮ್ಯಾಗ ಇರಂಗಿಲ್ಲ ನೋಡ್ರಿ. ಯಾಕಂದ್ರೆ ಅವ್ನು ಇಷ್ಟು ಅರ್ಬಿ ಹೋಗ್ಯಾನ, ಒಗಿಬೇಕು, ಅರ್ಧ ಮಡಿಚಿಟ್ಟೈತಿಲ್ಲ ತೆಗೆದ ಒಗಿಬೇಕು, ಮತ್ತು ಅವನ್ನ ಐರನ್ ಮಾಡಿಡ್ಬೇಕು. ನಾನು ಐರನ್ ಅಂತಿ ಮಾಡಿಡಂಗಿಲ್ಲ, ನಾವು ಅಲ್ಲಮ್ ಇಲ್ಲಮ್ ಕಿತ್ತ ಹಾಕ್ತೇವಲ್ಲ, ಹಾಗಾಗಿ ಹಂಗೆ ಮಡಿಚಿಟ್ಟಿರ್ತೇನೆ ನಾ ಹೋಗೋದ ಆರಾಕಿ ಒಣಗದಿಂದ. ಮತ್ತು ಎಲ್ಲಾರ ಹೋಗೋದಿದ್ರೆ ಮಾಡ್ಕೊಂಡು ಹೋಗ್ತೇನೆ. ನಾನು ಅರ್ಬಿ ಇಸ್ತ್ರಿ ಮಾಡೋದು ಕಡಿಮೆ ನೋಡ್ರಿ, ಅಷ್ಟೊಂದು ಲೇಜಿ ಆಗಿಬಿಟ್ಟೆ ನಾನು ಈಗ. ಏನಾದರೂ ಮಾಡ್ಬೇಕಂತಂದ್ರೆ ಏನಾದರೂ ಮಾಡ್ತೀನಿ. ಸದ್ಯಕ್ಕೆ ಇದ್ರೊಳಗೆ ಅದಾವು.
ನಾವು ಅರ್ಬಿ ಏನು ಇವನ್ನ ಇಸ್ತ್ರಿ ಮಾಡ್ಕೊಂಡು ಹೋಗಿದ್ವಲ್ಲ ಹೊಳ್ಳಿ ವಾಪಸ್ ಎಲ್ಲ ಮುದ್ದೆ ಆಗ್ಬಿಟ್ಟ ನೋಡ್ರಿ. ಮತ್ತೆ ಹೋಗ್ಬೇಕಾದ್ರೆ ಎಲ್ಲ ಇಸ್ತ್ರಿ ಮಾಡಲೇಬೇಕು, ಮಾಡಲಿಲ್ಲ ಅಂದ್ರೆ ಬಗೆಹರಿಯಂಗಿಲ್ಲ ರೀ. ಹಂಗೆ ನೋಡ್ರಿ ಅದು. ಇನ್ನೆಲ್ಲ ಅರ್ಬಿ ಇಷ್ಟು ಮಡಿಚಿಡ್ತೇನೆ, ಮಡಿಚಿಟ್ಟು ಮತ್ತು ಆಮ್ಯಾಗ ಸಿಗೋದಾದ್ರೆ ಸಿಗ್ತೇನೆ ರೀ.
ಸೀರೆ ಬಿಸ್ನೆಸ್ ಶುರು ಆದಾಗಿನಿಂದ ಸರಿಯಾಗಿ ನನಗೆ ವಿಡಿಯೋನ ಹಾಕೋಕ್ಕಾಗಲ್ತ, ದಯವಿಟ್ಟು ಕ್ಷಮೆ ಇರಲಿ. ನಿಮ್ಗೆ ಯಾರಿಗಾದರೂ ಸೀರೆ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ. ಇಳಕಲ್ ಸೀರೆ, ಮೈಸೂರು ಸೀರೆ, ಪಾರ್ಟಿ ವೇರ್ ಸೀರೆ, ಎಲ್ಲ ಥರದ ಸೀರೆಗಳನ್ನು ನಾನು ಸೇಲ್ ಮಾಡ್ತೇನೆ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ನೋಡಿರ್ಬೋದು ನೀವು. ಈಗ ಎಲ್ಲ ಮುಂದೆ ಏನದಾವಲ್ಲ ಅವನ್ನಿಷ್ಟು ಪ್ಯಾಕಿಂಗ್ ಮಾಡಿ ಕಳ್ಸಾಕತ್ತಿರೋದು. ಕೆಲವೊಂದು ಬಲ್ಕಲ್ಲಿ ಬಂದಿರ್ತಾವೆ, ಹೋಲ್ಸೇಲ್ ಮತ್ತು ರಿಟೇಲ್ ಕೊಡ್ತೇನೆ ನಾನು. ನಿಮ್ಗೆ ಬೇಕಂತಂದ್ರೆ ನಂಬರ್ ಏನು ಕಾಣ್ಸಕತ್ತ ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಮತ್ತು ವಾಟ್ಸಪ್ದ ಕಮ್ಯುನಿಟಿ ಗ್ರೂಪ್ ಲಿಂಕ್ ನಾನು ಕಮೆಂಟಲ್ಲಿ ಪಿನ್ ಮಾಡಿರ್ತೇನೆ, ನೀವು ಅಲ್ಲಿಂದ ಜಾಯ್ನ್ ಆಗ್ಬೋದು. ನಿಮ್ಮ ನಂಬರ್ ಯಾರಿಗೂ ಕಾಣಿಸಲ್ಲ, ನಿಮ್ಮ ನಂಬರ್ ಎಲ್ಲೂ ಲೀಕ್ ಆಗಲ್ಲ. ನೀವು ಆರಾಮ್ಸೆ ಗ್ರೂಪಲ್ಲಿ ಜಾಯ್ನ್ ಆಗ್ಬೋದು. ಅಲ್ಲಿ ಡೈಲಿ ಅಪ್ಡೇಟ್ ಸಿಗ್ತೈತಿ. ನಂಬರ್ ಸೇವ್ ಮಾಡ್ಕೊಂಡ್ರೆ ಅಂದ್ರೆ ಸಾಕಷ್ಟು ಕಲೆಕ್ಷನ್ ಡೈಲಿ ಡೈಲಿ ಹೊಸ ಹೊಸ ಕಲೆಕ್ಷನ್ನ ನಿಮ್ಗೆ ಶೇರ್ ಮಾಡ್ಕೋತಿರ್ತೇನೆ. ನಿಮ್ಗೆ ಅದರಲ್ಲಿ ಎಲ್ಲರಿಗೂ ಇಷ್ಟ ಆಕ್ಕಾವು. ಈಗ ಸದ್ಯಕ್ಕೆ ಇಷ್ಟಕ್ಕೊಂದು ಅದಾವು. ಇವನಿಷ್ಟೂ ಪೋಸ್ಟಿಗೆ ಕಳಿಸ್ಬೇಕಲ್ಲ, ಕೊರಿಯರ್ ಹಿಂಗೆಲ್ಲ ಇರ್ತೈತಿ, ಕಳಿಸಿ. ಇಲ್ಲಿ ನಮ್ಗೆ ಏನಂತಂದ್ರೆ ಒಂದು 30 ಕಿಲೋಮೀಟ್ರ್, ಒಂದು 20 ಕಿಲೋಮೀಟ್ರ್ ಆಕೈತಿ. ಕೊರಿಯರ್ ಸರ್ವಿಸ್ ಅಷ್ಟೊಂದು ಸರಿಯಾಗಿ ಕೊಡಾಕತ್ತಿಲ್ಲ. ನನ್ನ ಕಸ್ಟಮರ್ಗೆ ಅದೊಂದು ಬೇಜಾರಾಗತೈತಿ. ಪೋಸ್ಟ್ ಆಫೀಸ್ಗೆ ಹೋದ್ರೂ ಕೆಲವೊಂದು ಟೈಮ ಸರ್ವರ್ ಇರಂಗಿಲ್ಲ. ಈ ಕೊರಿಯರ್ ಆಪ್ಷನ್ ತೊಗೊಂಡ್ರೆ ಅವರು ಸರಿಯಾಗಿ ಡೆಲಿವರಿ ಕೊಡಂಗಿಲ್ಲ. ಇಲ್ಲಿಂದ ಕಳ್ಸಿರ್ತಾರೆ, ಆ ಕಡೆ ಲೋಕಲ್ದವ್ರು ಏನಿರ್ತಾರಲ್ಲ ಸರಿಯಾಗಿ ಡೆಲಿವರಿ ಕೊಡಂಗಿಲ್ಲ. ಹಾಗಾಗಿ ಇನ್ನು ಮುಂದೆ ಎಲ್ಲನೂ ಸರಿಪಡಿಸ್ಕೋತೀನಿ. ನಿಮ್ಗೆ ಬೇಕಾಗಿರೋವಂಥ ಸಮಯಕ್ಕನ ಸೀರೆನ ಎಲ್ಲರಿಗೂ ಕಳಿಸ್ತೀವಿ. ಹಾಗಾಗಿ ಆರಾಮ್ಸೆ ನೀವು ನನ್ನನ್ನು ನಂಬಿ ತೊಗೋಬೋದು. ಬೆಸ್ಟ್ ಕ್ವಾಲಿಟಿ ಇರ್ತಾವೆ. ಯಾಕಂದ್ರೆ ಈಗ ಇಷ್ಟೊಂದೆಲ್ಲ ಆರ್ಡರ್ ಕೊಡ್ತಾರಂತಂದ್ರೆ ಡೈಲಿ ಇಷ್ಟೊಂದು ಸೀರೆಗಳ್ನ ಕಳಿಸ್ತಿರ್ತೇನೆ ನಾನು. ಡೈಲಿ ಡೈಲಿ ಹಂಗೆ ರೀಸ್ಟಾಕ್ ಇವತ್ತು ಒಂದು ವಿಡಿಯೋ ಹಾಕಿನಂದ್ರೆ ಅದರೊಳಗೆ ಎಲ್ಲ ಇಷ್ಟು ಸೇಲ್ ಆಗಿಬಿಟ್ಟಿರ್ತಾವೆ, ಒಂದೆರಡು ಅಷ್ಟೇ ಉಳ್ದಿರ್ತಾವೆ. ಹಾಗಾಗಿ ನೀವು ಆರಾಮ್ಸೆ ನಂಬಿ ತೊಗೋಬೋದು. ಕ್ವಾಲಿಟಿ ಇಶ್ಯೂ ಅಂತೂ 1% ಏನೂ ಬರೋಂಗಿಲ್ಲ. ಡ್ಯಾಮೇಜ್ ಇದ್ದರೆ ರಿಟರ್ನ್ ಐತಿ. Colour exchange, return, refund option ಇರಂಗಿಲ್ಲ. ನೀವು ನೋಡ್ಬೇಕಾದ್ರೆ ಸ್ವಲ್ಪ ಕ್ಲಿಯರಾಗಿ ಫೋಟೋನ ಜೂಮ್ ತೊಗೊಂಡು ನೋಡಿ ಸೆಲೆಕ್ಟ್ ಮಾಡ್ಕೊಂಡು ಅಮೌಂಟ್ ಹಾಕಿ ಅಡ್ರೆಸ್ ಕಳ್ಸಿದ್ರಂದ್ರೆ ನಿಮ್ಮ ಅಡ್ರೆಸ್ಸಿಗೆ ಸೀರೆನ ಕಳಿಸ್ತೀನಿ. 4 to 7 ಡೇಸಲ್ಲಿ ಸೀರೆ ಬಂದು ನಿಮ್ಮ ಮನೆ ಬಾಗಿಲನ್ನ ತಲುಪ್ತವೆ.
ಬೆಸ್ಟ್ ಕ್ವಾಲಿಟಿ ಇರ್ತಾವೆ, ಪ್ರತಿಯೊಬ್ಬರೂ ಇಷ್ಟಪಡ್ತೀರಿ. ರೆಗ್ಯುಲರ್ ಕಸ್ಟಮರ್ನ ನಂಗೆ ಜಾಸ್ತಿ ಇರೋದ್ರಿಂದಾಗೆ ನಂಗೆ ಬಿಸ್ನೆಸ್ಗೆ ಏನೂ ಇಲ್ಲ. ಕೆಲವರ ಬಿಸ್ನೆಸ್ ಹೆಂಗೆ ಶುರು ಮಾಡ್ಬೇಕಾ ಹೇಳ್ರಿ ಅಂಥೇಳಿ ಅಂತ ಅಂತೀರಿ. ಒಂದು ಲಾಗ್ ಮಾಡ್ತೇನೆ ಅದಕ್ಕೋಸ್ಕರ ಅಂಥೇಳಿ. ಈಗ ಕಾಂಪಿಟೇಷನ್ ಅಂತ ಅನ್ನೋದಕ್ಕಿಂತ ಜಾತ್ರೆ ಥರನೇ ಶುರು ಆಗ್ಬಿಟ್ಟೈತಿ. ಎಲ್ಲ ಕ್ರಿಯೇಟರ್ಸನ್ನು, ಸಿಟಿಯವರಾಗಲಿ ಹಳ್ಳಿಯವರಾಗಲಿ, ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲ ಕ್ರಿಯೇಟರ್ಸನ್ನು ಸಹಿತ ಸೀರೆ ಬಿಸ್ನೆಸ್ಸನ್ನು ಮಾಡಾಕತ್ತಾರ. ಬಟ್ ಹೊಸದಾಗಿ ಮಾಡೋರು ಸಾವಿರ ಸಲ ಯೋಚನೆ ಮಾಡಿರಿ. ಯಾಕಂದರೆ ಎಲ್ಲರದು ಸೇಲ್ ಆಕ್ಕವಂತ ನಮ್ಮೂ ಸೇಲ್ ಆಗಂಗಿಲ್ಲ. ನಮಗೂ ಒಂದೊಂದು ದಿನ ಆರ್ಡರ್ ಬರೋಂಗಿಲ್ಲ, ಒಂದೊಂದು ದಿನ ಆರ್ಡರ್ ಬಂದಿರ್ತಾವೆ. ನಾನೀಗೆಲ್ಲ ಲಕ್ಷ ಲಕ್ಷ ಇನ್ವೆಸ್ಟ್ ಮಾಡಿ ಸೀರೆಗಳನ್ನ ತೊಗೊಂಬರಾಕತ್ತೀನಿ. ನಮ್ಮ ಮನೆಯವ್ರು ಬೈತಾರ, ಬೇಡ ಹಂಗೆಲ್ಲ ರಿಸ್ಕ್ ತೊಗೊಳ್ಬೇಡ ಅಂತೇಳಿ. ಯಾಕಂದ್ರೆ ನಮ್ಮ ಸೈಡ್ ಮತ್ತೇನು ಇಲ್ಲಲ್ಲ, ಯಾಕಂದ್ರೆ ಹೊಲ ಇರೋದು ವರ್ಷಕ್ಕೊಂದು ಸಲ ಬರೋದು. ಬೈತಿರ್ತಾರೆ. ಆದರೂ ನಮ್ಮ ಮನೆಯವ್ರ ಮಾತನ್ನ ತಲೆ ಕೆಡಿಸ್ಕೊಳಂಗಿಲ್ಲ, ಆದರೂ ತರ್ತಿರ್ತೇನೆ. ಜೆನ್ಯೂನ್ ಕಸ್ಟಮರ್ ಅದಾರ ನನಗೆ. 4 ವರ್ಷದಿಂದ ನಾನು ಸೇಲ್ ಮಾಡಾಕತ್ತೇನಲ್ಲ, ಹಾಗಾಗಿ ಕ್ವಾಲಿಟಿ ಇಶ್ಯೂ ಏನೂ ಬರೋಂಗಿಲ್ಲ. ರೆಗ್ಯುಲರ್ ಕಸ್ಟಮರ್ ಇರೋದ್ರಿಂದಾಗೆ ಬಿಸ್ನೆಸ್ಗೆ ನನಗೇನು ತೊಂದರೆ ಆಗಂಗಿಲ್ಲ. ನನ್ನ ಕಸ್ಟಮರ್ ಅಂತೂ ರಿವ್ಯೂ ಮಸ್ತ್ ಕೊಡ್ತಾರೆ. ನೀವು ಬೇಕಿದ್ರೆ ರಿವ್ಯೂನ ಚೆಕ್ ಮಾಡ್ಬೋದು. ನಂದು ಕೃಷ್ಣವೇಣಿ ಕಲೆಕ್ಷನ್ ಸಾರಿ ಅಂಥೇಳಿ ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಅದನ್ನು ಕೊಟ್ಟಿರ್ತೇನೆ ನಾನು. ಅಲ್ಲಿ ಸಹಿತ ನೀವು ಜಾಯ್ನ್ ಆಗ್ಬೋದು. ಜಾಯ್ನ್ ಆಗಿ ಅಲ್ಲಿ ಕಸ್ಟಮರ್ ರಿವ್ಯೂ ಕೊಟ್ಟಿರೋದನ್ನು ಫೀಡ್ಬ್ಯಾಕ್ ಕೊಟ್ಟಿರ್ತಾರಲ್ಲ, ಅದು ಫೀಡ್ಬ್ಯಾಕ್ನ ಹಾಕಿರ್ತೀವಿ. ಅಲ್ಲಿ ನೀವು ಚೆಕ್ ಮಾಡಿ ನಿಮ್ಗೆ ಅವಾಗಲಾದ್ರೂ ನಂಬಿಕೆ ಬಂದರೆ ನೀವು ಅವಾಗ ಬೈ ಮಾಡ್ಬೋದು. ನಿಮ್ಗೆ ಈಸಿ ಡೆಲಿವರಿನ ಕೊಡ್ತೇವೆ, ಡೋರ್ ಡೆಲಿವರಿನ ಕೊಡ್ತೀವಿ.
ಬಾ ಮಮ್ಮಿ, ಪ್ಯಾಕ್ ಮಾಡು.
ಬಾ ಮಮ್ಮಿ, ಪ್ಯಾಕ್ ಮಾಡೋಣ. ದೊಡ್ಡ ಕೆಳಗಿಡ.
ಏ, ಸೀದಾ ಇಟ್ಕೋಬೇಕಲ್ಲ ಮಮ್ಮಿ. ಇಲ್ಲ ಸಾನ್ ತಗೋತೀನಿ ನೋಡಿ.
ಸಣ್ಣ ಬೇಡ ಇದು.
ಅದು ಡ್ಯಾನ್ಸ್ ಮಾಡಕತ್ತೈತೆ.
ಇದನ್ನ ಈಚೆ ಕಡೆ ಇಡು. ಹ್ಞೂ, ಗುಡ್, ವೆರಿ ಗುಡ್.
ಅಲ್ಲ, ಅಲ್ಲಿ ಇನ್ನೂ ಒಂದೈತಿ.
ಇವನು ಫೋಟೋ ಹೊಡೆದು ಎಷ್ಟು ಎಷ್ಟದಾವ ಅಂತೇಳಿ.
ಇಲ್ಲ, ಫೋಟೋ ಹೊಡೆದಿಲ್ಲ ನಾನು.
ಮತ್ತೆ ಎನಿಸ್ಬೇಕಲ್ಲ, ಈಗ ಎಷ್ಟದು? 1, 2, 3, 4, 5, 5, 19 ಆಗಿದ್ದನ ಹಂಗಿದ್ರೆ ಈಗ ಎನ್ಸನ್ ಕೊಡಿ.
ಫಸ್ಟ್ 19 ಆಗಿದ್ದು, 19 ಆಗಿದ್ದು.
ಐದು ಹಿಡಿಸೋದಿಲ್ಲ. ಐದು
ಹಿಡಿಸ್ತೈತೆ, ಹಿಡಿಸ್ತೈತೆ ಮಮ್ಮಿ.
ಕೊಡಿ, ಐದು ಒಂದೊಂದು ಕೊಡಿ. 6, 7,
8, 9, 10, 11, ಇದು 12, 13, 14, 15, 16, 17, 18.
8, 12, 18, 21 ಹೋಗೋಣ. ಹ್ಞೂ,
ತಡಿ ತಡಿ ಮಮ್ಮಿ, ಸೀದಾ ಇಟ್ಟಿಲ್ಲ ನಾನು.
ಟೋಟಲ್ 21 ಹಿಡಿಸ್ತಾವಲ್ವ.
ಹಿಡಿಸ್ತಾವ. ಜಿಗಿಟ್ ಪಟ್ಟಿ ಬಿಡಿಯೋಕ ಅಲ್ಲೇ.
ಜಿಗಡ್ಪಟ್ಟಿ ಬಡಿತೀನಲ್ವ, ಜಿಗಡ್ಪಟ್ಟಿ ಬಡಿ ಕೊಡಿ.
ಬಡಿ. ಹತ್ತು ಜಿಗಿಟ್ ಪಟ್ಟಿ ಬಡಿ. ಜಿಗಿಟ್ ಪಟ್ಟಿ ಬಡಿ. ಇನ್ನು ಹಚ್ಚಾಕ್ ಬರಂಗಿಲ್ಲ ಅಮ್ಮಿ. ಹಾಂ, ಕೊಡಿಲಿ ಅಮ್ಮಿ. ನೋಡ್ರಿ ಹೆಂಗೆ
ನಿನ್ಗೆ ಹಚ್ಚಾಕ್ ಬರಂಗಿಲ್ಲ ಅಂತ ಹಂಗ ಆತದ.
ನಿಂಗೆ ಹಚ್ಚಾಕ ಬರೋಲ್ಲ ಕರೆ ಅಲ್ಲಿ. ನಾವು ಮುಟ್ಟು ನಾ ಹೆಂಗೆ ಹಚ್ತೀನಿ ಅಂದಿ ಈಗ. ನೀನು ಹಚ್ಚಾಕ ಬರಂಗಿಲ್ಲ, ನೀ ಮುದ್ರಿ ಮಾಡಿಬಿಡ್ತಿ.
ನೀ ಅಂದಂಗ ಇದೇನು ಹೋತು?
ಅವು ಹೋತಲ್ಲ ನೋಡಿ ಹೆಂಗೆ ಹಚ್ತಿ.
ಅಯ್ಯೋ,
ಜಿಗಡ್ ಇದ್ರ ಕೊಡ್ ಕತ್ರಿ.
ಈ ಕತ್ರಿ ಎಲ್ಲೈತಿ? ಅದು ಮೊದಲು ಅಡ್ಡ ಬಾಯಿ ಹಾಕಿದ್ರೆ ಎಲ್ಲಿ ಸೀದಾ ಆಗ್ಬೇಕ್ರಿ?
ಕತ್ರಿ
ಅಡ್ಡ ಬಾಯಿ ಹಾಕ್ಬಿಡ್ತಾರ ಅವರು.
ಕೈ ಬಿಡ್ರಿ.
ತಂದೆ ಮಗಳು ಹಂಗ.
ನೋಡ್ರಿ ನಾ
ಇದಕ್ಕೆ ಇನ್ನೊಂದು ಹಚ್ಬೇಕಿಲ್ಲ.
ಹಚ್ತಂತಡಿ. ಫಸ್ಟ್ ನನ್ನ ಸೀರೆ.
ಇವು ಒಂದರ ಒಂದ್ ಸೀರೆ, ಎರಡು ಸೀರೆ ಇವು ಕವರ್.
ಯಾವ?
ಇವ್ನು ಉದ್ದಕ ಮಡ್ಸ್ಯಾರ ಕೈ ಇದದನ ಇವ.
ಹ್ಞೂ, ಅವು ಸೀರೆ ಉಳ್ಕದವ.
ಇಲ್ಲಿ ಒಂದ ಹಚ್ಚ, ಮತ್ತೆ ಆ ಕಡೆ
ಇದು ಅದು ಇಮ್ಮಿ ಇದು.
ಎರಡು ಹಚ್ಬೇಕು. ಹಂಗ ಮೆತ್ತಕ್ಕೆ ಮೆತ್ತಕ್ಕೆ ಮಾಡೋದು
ಅವ್ರಿಗೂ ಇನ್ನು ಸೀರೆ ತಲುಪ್ಬೇಕು ಅವಾಗ ನಾನು ಮೆತ್ತಾಕಿ ಮೆತ್ತಾಕಿ ಅಂತ.
ತಲುಪ್ತಾವಲ್ಲ ನೋಡುದು ಹಸ್ತ.
ಕಟ್ ಮಾಡ.
ಮತ್ತು ನಂಗೆ ಬರಂಗಿಲ್ಲ ಅಂತ ಹೇಳ್ತಿ, ಕೊಡಿ.
ತಡಿ, ನಾ ಹಚ್ಚಂಗಿಲ್ಲ ಅಲ್ಲ.
ಸಾಕು ಕೊಡು ಅಷ್ಟ. ಇಲ್ಲಿ ಕೊಡಿ, ಇಲ್ದಾಗ ಹಾಕ್ತೀನಿ. ಇದು ಅರ್ಧ ಆಗೈತಿ. ಈ ಹುಡುಗೆ ಕೈ ಬಿಡ.
ಇಲ್ಲಿ ಇದು ಹೋಗ್ತೈತಿ.
ಅದೇ ಹೋಗುದಿಲ್ಲ. ನಾ ಹೆಂಗೆ ಹಾಕೆ ನೋಡಿ ಇಲ್ಲಿ. ಇದಕ್ಕೆ ಅರ್ಧ ಇದಕ್ಕೆ ಅರ್ಧ ಬರುವಂಗೆ ಹಚ್ಕೋಬೇಕು ಅದನ್ನ.
ಮತ್ ನಾನು ಹಂಗ ಹಾಕಿನಿ.
ಮತ್ತೆ ಅದ್ಯಾಕೆ ಹೊಕ್ಕೈತಿ ನೋಡ್ರಿ. ಬರೀ ನಮ್ದು ಹಿಂಗೆ ಜಗಳ. ಏನೋ ಸೊನ್ನೆ ಮಾಡಾಕತ್ತಾಳಾಕಿ, ನಂಗೆ ಕಾಣಿಸಲ್ತ.
ಕಾಣಿಸೋತ್ರಿ.
ಹೌದು.
ಏ ದಡಪ್ಪ.
ಹ್ಞೂ.
ಗೌರಿ ಎಲ್ಲಿ ಕಟ್ ಬಂದಿ?
ಏನ?
ಗೌರಿ.
ಹ್ಞೂ.
ಎಲ್ಲಿ ಕಟ್ ಬಂದಿ?
ಅಲ್ಲಿ ತಳಗ್ ಬಿಟ್ಟು ಬನ್ನಿಕ್ಕ.
ಎಲ್ಲಿ?
ಎದಕ್ಕೆ?
ಇಲ್ಲೇ ಇತ್ಲ.
ಇನ್ನೊಮ್ಮೆ ತಂದ್ರೆ ಇದನ್ನ ಸಣ್ಣ ತರ ಕೊಡು ಹೇಳ.
ಇದು ಸಾನ್ ತರ ಕೊಡ ದಡಪ್ಪ ಇನ್ನೊಮ್ಮೆ.
ಯಾಕೆ?
ಅದ್ಯಾಕೆ ತಂದಿ ಸಣ್ಣ ಇಡ ಆಗಲಿಲ್ಲ ಅದ.
ಆಗಲಿಲ್ಲ ಅದು.
ಮೂರು ಮೂರು ಹಾಕೋದಕ್ಕೆ ಒಂದೊಂದು ಹಾಕವಾ.
ಹಾ, ಕಟ್ ಮಾಡುವ ಮತ್ತೆ ಇಲ್ಲಿ ಮ್ಯಾಗವ.
ಅದು ಇಲ್ಲೊಂದು ಇಲ್ಲೊಂದು ಹಾಕ.
ಅದಾತು, ಇವನ್ನ ಇನ್ಯಾರು ಹಿಂಡಿ ಹಾಕಿದ್ರೆ ಹೊತ್ತಿರೋದ ಒಣಗ್ತಾವ. ನಾನು ನಿಮ್ಗೈತೆ 14
ನೀ ಎಕ್ಸ್ಟ್ರಾ ಇನ್ ಎರಡು ಜೋಡ ಬನಿಯನ್ ನಿಕ್ಕರ್ ಇಟ್ಕೊಂಡ್ಬಿಡಪ್ಪ.
ನಿಮ್ಗೈತೆ ನಾನು 16 ಜೋಡಿ.
ನಮಗೆ ದೀಪಾವಳಿ ಆಗೋ ಮಟ್ಟ ಬಿಸಿ ಒಂದು ಇಟ ನಾವು, ಹೌದಿಲ್ರಿ?
ಈಗ ಏನಾತ ಇವು ಪಾರ್ಸಲ್ ಹಾಕೋದು ಏನಾತ ಈಗ?
ಇನ್ನ ಮತ್ತು ನಾವು ಹೋಗೋದಾತ್ ನೋಡು.
ಬರಂಗಿಲ್ಲ.
ಮತ್ತು ಅವ್ರು ಬಂದು ಹೋಯ್ತಾರ ಏನಿಲ್ಲ. ಹ್ಞೂ, ಅಲ್ಲಿ ನಾವು ಬಸ್ನಾಗ ಇಡ್ತೀವಲ್ಲ ಇಡುದು.
ಬಸ್ನಾಗ ತಗೋತಾರ ಇದನ್ನ ಇಷ್ಟು ದೊಡ್ಡ ಲಗೇಜ್ ತಗೊಂಡ್ ಇಡೋಣಂತ ಬಸ್ಸಿಗೆ ಇಡ್ರಿ ಅಂತ ಅಂದ್ರ ಅವ್ರ.
ಹ್ಞೂ, ಮತ್ತೆ ತಗೊಳ್ದಿಲ್ಲ.
ಅಂದ್ರೆ ಇಲ್ಲ, ಅವ್ರು ಬರಂಗಿಲ್ಲ.
ಅಲ್ಲ, ಅವ ಬಂದ್ರೆ ಅವನ ಮುಂದೆ ನಾವು ಎತ್ತಿ ಇಡ್ತಿದ್ವಿ ನಾವು. ಹ್ಞೂ.
ಇಲ್ಲ, ಅವ್ರು ಬಂದ್ರ ನಾವು ಇಟ್ಟು ಕಳ್ಸೋಣಂತೆ.
ಹ್ಞೂ, ಮತ್ತೆ ಇಟ್ಟು ಕಳ್ಸೋದು. ಮತ್ತೆ ಇದನ್ನ ಅಲ್ಲಿ ತಗೊಳ್ದಲ್ಲ, ಮತ್ತೆ ಲೋಕಾಪುರದಾಗ ಇವನು.
ಹಾಂ, ಲೋಕಾಪುರದಾಗ ತಗೊಳ್ಳೋದಲ್ಲ, ಹೌದು. ಈಗ ನಾವು ಅಷ್ಟೇ ಬಸ್ಸಿಗೆ ಇಟ್ಟು ಕಳ್ಸಿದ್ರೆ ಹೋಗೋದಿಲ್ಲ.
ಹ್ಞೂ ತಾ. ಹ್ಞೂ, ಹೊಕ್ಕವು.
ಹಾಂ, ಅದನ್ನ ನಾವು ಅಷ್ಟೇ ಇಟ್ಟು ಕಳ್ಸೋಣ. ಈಗ ಅವ್ರು ಬಂದ್ರೆ ಮತ್ತೆ ನಮ್ಗೆ ಡಬಲ್ ಚಾರ್ಜಸ್ ಆಕೈತಿ ಅವ್ರಿಗೆ. ಮತ್ತೆ ಅವರು ರೊಕ್ಕ ಕೊಡ್ಬೇಕು, ಹೊಳ್ಳಿ ಇದಕ್ಕೆ ಲಗೇಜ್ ಮಾಡ್ತಾರೆ, ಇದಕ್ಕೆ ರೊಕ್ಕ ಕೊಡ್ಬೇಕು.
ಈಗ ಅಲ್ಲಿ ಯಾರೋ ಒಬ್ರು ಹೋಗ್ತಿರ್ತಾರೆ ಬಿಡು, ಅವ್ರಿಗೆ ಹೇಳಿ ಅವ್ರ ಕೈಯಾಗ ಕೊಡೋದು.
ಹ್ಞೂ, ಅಷ್ಟು ಮಾಡೋಣ. ಇಲ್ಲೇನಿಲ್ಲ, ಹೋದ ಖುಷಿ ಫೋನ್ ಹಚ್ಚಿದ್ರೆ ಅವ್ರು ಬಂದು ಅಲ್ಲಿ ನಿಂತು ಬಿಡ್ತಾರೆ, ನಿಂತು ಕಲೆಕ್ಟ್ ಮಾಡ್ಕೊಂಡ್ಬಿಡ್ತಾರೆ.
ಎಲ್ಲಿ?
ಹಾಂ, ಆ ಸರ್ಕಲ್ ಅಲ್ಲಿ ಇದು ಮ್ಯಾಗ.
ಹ್ಞೂ.
ಮ್ಯಾಗ ಅಷ್ಟೇ, ಇನ್ನು ಸರ್ಕಲ್ಗೆ ಹೋಗಂಗಿಲ್ಲ. ಇದು ಬಸ್ ಹೊಕ್ಕೈತಿ, ಅಲ್ಲಿ ಇರಂಗಿಲ್ಲ.
ಅಲ್ಲಿ ಹೋಗಂಗಿಲ್ಲ, ಸರ್ಕಲ್ ಬಸ್ ಸ್ಟ್ಯಾಂಡ್ಗೆ ಹೋಗೈತಿ.
ಅವ್ರು ತಗೋತೇವೆ ಅಂತಂದಾರ, ಅಲ್ಲಿ ಅಲ್ಲೇ ಕಳಿಸ್ತಾರ.
ಹ್ಞೂ, ಕೇಳ್ಕೊ. ಸುಮ್ಮ ಕಾರ್ ತೊಗೊಂಡು ಹೋಗೋದು ಅದೆಲ್ಲ.
ಇಲ್ಲಿ ಬಸ್ಸಿಗೆ ಇಡ ಅಂತ ಅಂದಾರ.
ನೀ ಮಾತಾಡೋದು ಅರ್ಧ ಮುರ್ಧ ನನಗೆ ಹಚ್ಚಿ ತಕ್ಕೊ ಸುಳ್ಳ ಮಾಡಿ.
ಹ್ಞೂ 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 ಟೆನ್ಷನ್ ಟೆನ್ಷನ್ ಇರ್ತೈತಿ, ಏನು ಮಾಡೋದು? ನನ್ನ ಗಂಡನ ಬೈಯವ, ಎಲ್ಲಾರು ಬೈಯೋರ, ಹಿಂಗೈತ್ರಿ ರುಕ್ಮಿಣಿ.
ಎಷ್ಟು ಅಲ್ಲಿ ತಗೋಬೋದು ಬಿಡು ಪೋಸ್ಟ್ನಾಗ. ಖರೆ ಇನ್ನು ನಾವು ಹೋಗ್ಬೇಕಾದ್ರೆ ಒಂದು ಒಂದೂವರೆ ಆಕೈತಿ ಇನ್ನು ಪೋಸ್ಟ್ನಾಗ.
ಹ್ಞೂ, ಬೇಡ, ಇವು ಸ್ಪೀಡಾಗಿ ಹೋಗ್ಬೇಕು. ಒಂದು ದಿನದಾಗ ಅಂದ್ರೆ ತಲುಪಿ ಬಿಡ್ತಾವಂತ.
ಸರಿ, ಫೋನ್ ತಾ, ಫೋನ್ ಹಚ್ತಾವ್ರಿ, ಮಾತಾಡ್ತೀನಿ.
ಏ ಮತ್ತು.